ಕೆಪಿಸಿಸಿಯ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷಗಳ ನೇತೃತ್ವದಲ್ಲಿ ಇಂದು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಪ್ಪು ಚುಕ್ಕೆಯನ್ನು ಇಟ್ಟಿರ್ತಕ್ಕಂಥ ಬಿಜೆಪಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಮುನಿರತ್ನರವರು ಏನಿವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡಿ, ಮಾಡಬಾರದ ಅನಾಹುತಗಳನ್ನು ಮಾಡಿ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಜಾತಿ ನಿಂದನೆಯನ್ನು ಮಾಡಿ, ದಲಿತರು ಹಾಗೂ ಒಕ್ಕಲಿಗರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದ್ರ ಮುಖಾಂತರವಾಗಿ ಭ್ರಷ್ಟ ವ್ಯವಸ್ಥೆಗೆ ನಾಂದಿಯನ್ನು ಮಾಡಿದ್ದಾರೆ. ಇದೊಂದು ಪಾಠ ಆಗಬೇಕು. ಯಾವುದೋ ಒಬ್ಬ ರಾಜಕಾರಣಿಗೂ ಕೂಡ ಈ ಒಂದು ಕೀಳು ಮಟ್ಟಕ್ಕೆ ಇಳಿದು ರಾಜಕಾರಣವನ್ನು ಮಾಡಬಾರದು ಅಂತೇಳಿ ಅವರ ವಿರುದ್ಧವಾಗಿ ಏನು ಅವರು ಇವತ್ತು ನಡ್ಕೊಂಡಿದ್ದಾರೋ ಅವರ ವಿರುದ್ಧವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇಂದು ಬೆಂಗಳೂರಿನ ಮಹಾನಗರದಲ್ಲಿ ಐದು ಜಿಲ್ಲಾ ಕಾಂಗ್ರೆಸ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ತೆಗೆಯೋದ್ರ ಬಗ್ಗೆ ಮಾತಾಡಿದ್ದಾರೆ. ಅಲ್ಲಿಗೆ ಇದು ನಿರಂತರವಾಗಿ ಈ ತರ ಮಾತಾಡ್ತಾರೆ ಅಂತ ಅಂದ್ರೆ ಇವರಿಗೆ ಎಲ್ಲೂ ಕಡಿವಾಣ ಹಾಕುವಂತ ವ್ಯವಸ್ಥೆನೇ ಬಿಜೆಪಿನಲ್ಲಿ ಇಲ್ದಂತಾಗಿದೆ.
ಏನು ಮುನಿರತ್ನವರ ಗುತ್ತಿಗೆದಾರರ ಮುನಿರತ್ನವರು ಏನು ಸರ್ಕೊಬಂದು ಈ ಟಿ ವಿಯಲ್ಲಿ ನೋಡ್ತಾ ಇದ್ರೆ ಏಡ್ಸು ಇಂಜೆಕ್ಷನ್ ನಾವು ಇದುವರೆಗೆ ಎಲ್ಲೂ ಕೇಳಿಲ್ಲ, ಒಂದು ವಿಚಿತ್ರವಾಗಿದೆ. ಇಂಥವ್ರ ಬಗ್ಗೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಖಂಡಿಸಿ ಇವ್ರಿಗೆಲ್ಲರನ್ನೂ ಒಳ್ಳೆ ಶಿಕ್ಷೆ ಕೊಡಬೇಕಿದೆ. ನಿಜ ಆದರೆ ಒಳ್ಳೆ ತನಿಖೆ ಮಾಡಿ ಒಳ್ಳೆ ಶಿಕ್ಷೆ ಕೊಡಬೇಕು ಅಂತ ಎಲ್ಲರನ್ನೂ ಪ್ರತಿಭಟನೆ ಮಾಡ್ತಾ ಇದ್ವಿ. ತನಿಖೆ ಮಾಡಿ ನಿಜ ಆದರೆ ಅವ್ರಿಗೆ ಒಳ್ಳೆ ಶಿಕ್ಷೆ ಕೊಡಬೇಕು, ತಕ್ಷಣ ಬಂಧಿಸಬೇಕು, ಮತ್ತೊಂದು ಕೇಸ್ ಆಗಬೇಕು. ಆ ಮಹಿಳೆ ಏನು ಅದೇನು ಅವ್ರಿಗೆ ಏನು ತನಿಖೆ ಕೊಟ್ಟಿದ್ದಾರೆ ಅದೇನು ನಿಕ್ಷ ನಿಜ ಆದರೆ ಅವ್ರಿಗೆ ಖಂಡಿತ ಶಿಕ್ಷೆ ಆಗಬೇಕು ಅಂತ ಎಲ್ಲರನ್ನೂ ನಾವು ನಮ್ಮ ಕಾಂಗ್ರೆಸ್ ವತಿಯಿಂದ ಪ್ರತಿಯೊಬ್ಬರು ಪ್ರತಿಯೊಬ್ಬ ಮಹಿಳೆಯೂ ಪಕ್ಷದಿಂದ ಅಲ್ಲ ಪ್ರತಿಯೊಬ್ಬರು ಇದನ್ನೆಲ್ಲ ಖಂಡಿಸಬೇಕು ಅಂತ. ಹಂಡ್ರೆಡ್ ಪರ್ಸೆಂಟ್ ಸರಿ ಇಲ್ಲ, ಯಾವುದೇ ಗುತ್ತಿಗೆದಾರನಿಗೂ ಈ ಥರ ಕಿರುಕುಳ ಕೊಡೋದು ಸರಿ ಇಲ್ಲ ಅನ್ಸುತ್ತೆ.
ಅವರ ಹಗರಣ ಆಗಲೇ ಮೂರ್ನಾಲ್ಕು ದಿವಸದಿಂದ ಜಾಗೃತಿ ಆಗ್ತಾ ಇದೆ. ಜಾತಿ ಬಗ್ಗೆ ನಿಂದನೆ ಮಾಡೋದು, ಮಹಿಳೆಯರ ಬಗ್ಗೆ ನಿಂದನೆ ಮಾತಾಡೋದು, ಗುತ್ತಿಗೆದಾರರಿಗೆ ಇಂಥ ಹಿಂಸೆ ಕೊಟ್ಟಿರೋದು, ಇದೆಲ್ಲ ಯಾರೂ ಸಹಿಸಲ್ಲ. ಇವತ್ತು ಅವ್ನು ಮಾಡಿರೋದು ಶುದ್ಧ ಅಪರಾಧ. ಅವ್ರಿಗೆ ಅವ್ರು ಇದು ಸಾಬೀತು, ಅವರು ಮಾಡಿರೋಂಥದ್ದು ಸಾಬೀತಾದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ಜೈಲಾಗಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.